ಹಲ್ಲು ಅಂದ ತಕ್ಷಣ ಎಲ್ಲರ ಮುಖದಲ್ಲೂ ನಗು ಬರುತ್ತೆ ಅಲ್ವಾ? ಅವರ ಉಬ್ಬಲ್ಲೇನಿತ್ತು ಅದು ಒರಿಜಿನಲ್ ಹಲ್ಲು. ಅದನ್ನು ನಾನು ನಿಮ್ಮ ಇನ್ಫಾರ್ಮೇಷನ್ಗೆ ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಅದೊಂದು ಅನುಮಾನ ಇದೆ, ಆಮೇಲಿಂದ ಹಲ್ಲು ಒರಿಜಿನಲ್ಲ, ಆ ಬಾಚಿ ಹಲ್ಲು ಒರಿಜಿನಲ್ಲ ಅನ್ನೋದು. ಖಂಡಿತವಾಗ್ಲೂ ಅವರು ಹುಟ್ಟುತ್ತಾನೆ ಅವರಿಗೆ ಉಬ್ಬಲ್ಲಿತ್ತು. ಅದು ಅವ್ರಿಗೊಂದು ಕ್ಯಾರೆಕ್ಟರ್ ಆಯಿತು ಆ್ಯಕ್ಚುಲಿ, ಅವ್ರಿಗದು ಪ್ಲಸ್ ಪಾಯಿಂಟ್ ಆಯಿತು. ಆದರೆ ಅವರು ಪ್ರಪ್ರಥಮವಾಗಿ ರಂಗಭೂಮಿಯಲ್ಲಾಗಲಿ ಅಥವಾ ಚಿತ್ರರಂಗ ಪ್ರವೇಶ ಮಾಡಿದಾಗ ಕೆಲವರ ಮನಸ್ಸಿನಲ್ಲಿ ಒಂದು ಭಾವನೆ ಮೂಡಿತ್ತು, ನರಸಿಂಹರಾಜು ಅಂದರೆ ಅವ್ರಿಗೆ ಹಲ್ಲೇ ಪ್ಲಸ್ ಪಾಯಿಂಟು. ಅವ್ರನ್ನ ನೆನೆಸ್ಕೊಂಡ ತಕ್ಷಣ ಅವ್ರದ್ದೊಂದು ಪೀಚು ದೇಹ, ಪಿಳಿಪಿಳಿ ಕಣ್ಣು, ಬಾಯಿ ಬಿಟ್ಟರೆ ಹಲ್ಲು, ನಕ್ಕರೆ ಚಂದ. ಆದರೆ ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಆಮೇಲೆ, ಅವರು ತೆರೆ ಮೇಲೆ ಬಂದರೆ ಹಲ್ಲಷ್ಟೇ ಕೆಲಸ ಮಾಡುತ್ತೆ ಅಂತ. ಆ ಹಲ್ಲಿಗೆ ಬಂತು ನೋಡಿ ಕುತ್ತು. ಏನು ಅಂತ ಕೇಳಿ, ಏನು ಅಂತಂದರೆ, ಒಂದ್ಸಲಿ ಡ್ರೈವಿಂಗ್ ಮಾಡೋ ಶೋಕಿನಲ್ಲಿ ನಮ್ಮ ತಂದೆ ಏನು ಮಾಡ್ತಾರೆ ಅಂದರೆ ಕಾರ್ ತೊಗೊಂಡು ಹೊಟ್ಟೋಗ್ತಾರೆ ಒಬ್ಬರೇ. ಬ್ರೇಕ್ ಒತ್ತಿದ್ರು ಆಕ್ಸಿಲೇಟ್ರು ಒತ್ತಿದ್ರು ಗೊತ್ತಿಲ್ಲ, ಒತ್ತಿದ ತಕ್ಷಣ ಹಲ್ಲು ತೊಗೊಂಡು ಹೋಗಿ ಸ್ಟೇರಿಂಗಿಗೆ ಹೊಡೆಯುತ್ತೆ. ಒರಿಜಿನಲ್ ಹಲ್ ಹೋಯ್ತು. ಮತ್ತೆ ಶುರುವಾಯಿತು ಎಲ್ಲ ಕಡೆ ಚರ್ಚೆ, ಅಯ್ಯೋ ಎಷ್ಟು ಎಸ್ಟಾಬ್ಲಿಷ್ಡ್ ಕೆರಿಯರ್ ಇತ್ತು ನರಸಿಂಹರಾಜು ಅವ್ರಿಗೆ, ಹಲ್ಲೋಯ್ತಲ್ಲಪ್ಪ ಏನು ಮಾಡ್ತಾರೆ ಅಂತ. ಆದರೆ ಕ್ರೌನ್ ಹಾಕಿಸ್ಕೊಂಡ್ರು, ಕ್ಯಾಪ್ ಹಾಕಿಸ್ಕೊಂಡ್ರು. ಅಲ್ಲಿಂದ ಆಚೆಗೆ 256 ಸಿನಿಮಾಗಳಲ್ಲಿ.